ಎಲ್ಲರಿಗೆ ನಮಸ್ಕಾರ. ಪ್ರಪ್ರಥಮವಾಗಿ ನಾನು ನಮ್ಮ Belagavi ಜಿಲ್ಲೆಯ ಪರವಾಗಿ ಕುಮಾರಿ ತನ್ವಿ ಹೇಮಂತ್ ಪಾಟೀಲ್ ಇವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ Belagavi ಜಿಲ್ಲೆಯ ಪ್ರತಿಷ್ಠಿತ ಕಾಲೇಜು ಗೋಗ್ಟೆ ಕಾಮರ್ಸ್ ಮತ್ತು ಸೈನ್ಸ್ ಕಾಲೇಜಿನ ಕ್ರಿಯಾಶೀಲ ಪ್ರಾಚಾರ್ಯರಾಗಿರುವಂಥ ಸಹೋದರಿ ಕೇರೂರು ಮೇಡಮ್ ಅವ್ರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲ ನಮ್ಮ ಉಪನ್ಯಾಸಕರಿಗೆ, ಬೋಧಕೇತರ ಸಿಬ್ಬಂದಿಯವರಿಗೆ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ವರ್ಷ ನಾವು Belagavi ಜಿಲ್ಲೆಯಿಂದ ಸುಮಾರು ಅರವತ್ತೈದು ಪಾಯಿಂಟ್ ಮೂವತ್ತೇಳು ಪ್ರ ಪ್ರತಿಶತದಷ್ಟು ಫಲಿತಾಂಶವನ್ನು ಪಡೆದು ಕಳೆದ ವರ್ಷಕ್ಕಿಂತ ಒಂದು ಸ್ಥಾನಕ್ಕೆ ನಾವು ಮೇಲಕ್ಕೇರಿದ್ದೇವೆ. ಕಳೆದ ವರ್ಷ ಇಪ್ಪತ್ತೇಳನೇ ಸ್ಥಾನಕ್ಕೆ ನಾವಿದ್ದರೆ ಈ ವರ್ಷ ಇಪ್ಪತ್ತಾರನೇ ಸ್ಥಾನ ಬಂದಿದೆ. ನಮ್ಮ ಗೋಗ್ಟೆ ಕಾಮರ್ಸ್ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ವಿದ್ಯಾರ್ಥಿನಿ ತನ್ವಿ ಹೇಮಂತ್ ಪಾಟೀಲ್ ಇವರ ಬಗ್ಗೆ ನಾನು ಕಳೆದ ಆರು ತಿಂಗಳುಗಳಿಂದ ಪ್ರಾಚಾರ್ಯರು ಕೇರೂರು ಮೇಡಮ್ ಅವರು ನನಗೆ ಹೇಳ್ತಾ ಇದ್ದರು, ಖಂಡಿತವಾಗಿ ಈ ವರ್ಷ ನಾವು ಒಂದನೇ ಸ್ಥಾನ ಪಡೆದೇ ಪಡಿತೇವೆ ಸರ್ ಅಂಥೇಳಿ ಉಪನ್ಯಾಸಕರು ಮತ್ತು ಪ್ರಾಚಾರ್ಯ ಮೇಡಮ್ ಅವರು ಹೇಳ್ತಾಯಿದ್ರು. ನಮ್ಮ ಒಂದನೇ ಸ್ಥಾನಕ್ಕೆ ಬರುವಂಥ ಇನ್ನೂ ಅದೃಷ್ಟ ಇಲ್ಲ ಅಂತ ನಾನು ಭಾವಿಸಿ ಈಗ ಕರ್ನಾಟಕ ರಾಜ್ಯಕ್ಕೆ ವಾಣಿಜ್ಯ ವಿಭಾಗದಲ್ಲಿ ನಾವು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದೇವೆ. ಈ ವಿದ್ಯಾರ್ಥಿನಿಯ ಶ್ರಮ, ತಂದೆ ತಾಯಿಯವರ ಸಹಕಾರ ಮತ್ತು ನಮ್ಮ ಪ್ರಾಚಾರ್ಯರ ಉಪನ್ಯಾಸಕರ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ನಾವು ರಾಜ್ಯಕ್ಕೆ ಕಾಮರ್ಸ್ ವಿಭಾಗದಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇದೇ ಕಾಲೇಜಿನಿಂದ ನಾನು ಬಹಳಷ್ಟು ಅಪೇಕ್ಷೆಯನ್ನು ಪಡೆದಿದ್ದೇನೆ. ಒಂದನೇ ರ್ಯಾಂಕ ಈ ಕಾಲೇಜಿನಿಂದ ನಾವು ಪಡೆದೇ ಪಡಿತೇವೆ ಅಂತೇಳಿ ವಿಶ್ವಾಸ ನನಗಿದೆ. ಇದು ಬಹುಶಃ ಮೂರನೇ ಸ್ಥಾನ ಇಲ್ಲಿವರೆಗೆ ನಾವು ಪಡೆದಿರಲಿಲ್ಲ. ಈ ವರ್ಷ ನಾವು ಮೂರನೇ ಸ್ಥಾನ ಪಡೆದು ರಾಜ್ಯಕ್ಕೆ ನಮ್ಮ Belagavi ಜಿಲ್ಲೆಯ ಒಂದು ಗೋಗ್ಟೆ ಪದವಿ ಪೂರ್ವ ಮಹಾವಿದ್ಯಾಲಯದ ಕೀರ್ತಿ ನಮ್ಮ ಕುಮಾರಿ ತನ್ವಿ ಹೇಮಂತ್ ಪಾಟೀಲ್ ಅವರು ಹೆಚ್ಚಿಸಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮೇಡಮ್ ಅವರು ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಅಷ್ಟೇ ಅಲ್ಲದೆ ಅವರ ತಂದೆ ತಾಯಿಗಳಿಗೆ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೆ ನಮಸ್ಕಾರಗಳು.
ನಾನು ಡಾಕ್ಟರ್ ಮಿಸಸ್ ಅಂಜನಾ ಕೆರೂರ್, ಆ, ಕರ್ನಾಟಕ ಕಾನೂನು ಸಂಸ್ಥೆಯ ಗೋಗ್ಟೆ ಪದವಿ ಪೂರ್ವ ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಂಶುಪಾಲರು ನಾನು. ಆ, ನನಗೆ ಇವತ್ತು ಆ, ಇದೊಂದು ಹೆಮ್ಮೆಯ ವಿಷಯ ಒಂದು ಹೆಮ್ಮೆಯ ವಿಷಯ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯಾದ ಆ, ಕುಮಾರಿ ತನ್ವಿ ಪಾಟೀಲ್ ಇವಳು ಕರ್ನಾಟಕ ರಾಜ್ಯಕ್ಕೆ ಮೂರನೇ ಸ್ಥಾನವನ್ನು ಗ- ತಂದುಕೊಟ್ಟಿದ್ದಾಳೆ. ಆ, ಇದರ ಆ, ಈ ಹೆಮ್ಮೆಯ ವಿಷಯ ನಾನು ಅಂದ್ರೆ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಎಲ್ಲ ಕಾರಣ ಅಂದ್ರೆ ನಮ್ಮ ಆ, ಕರ್ನಾಟಕ ಕಾನೂನು ಸಂಸ್ಥೆ ಆಡಳಿತ ಮಂಡಳಿ ಹಾಗೂ ಆ, ನಮ್ಮ ಎಲ್ಲ ಆ, ಶಿಕ್ಷಕ ಹಾಗೂ ಶಿಕ್ಷಕೇತರ ವೃಂದ ಅವರ ಪರಿಶ್ರಮ ಮತ್ತು ಈ ನಮ್ಮ ಸ್ಟು ವಿದ್ಯಾರ್ಥಿನಿ ತನ್ವಿ ಪಾಟೀಲ್ ಇವಳನ್ನ ಮೊದ್ಲಿಂದ ನೋಡ್ತಾ ಬಂದಿದ್ದೆ. ತುಂಬಾ ಸರಳ ಜೀವಿ, ಅಂದ್ರೆ ಏನೂ ಹೆಚ್ಚು ತೋರ್ಸೋದಿಲ್ಲ, ಆದ್ರೆ ಆ, ಶಾಂತ ರೀತಿಯಿಂದ ಅಭ್ಯಾಸ ಮಾಡಿ ಮೊದಲೇ ದಿಂದನೇ ಎಲ್ಲ ಕಾಲೇಜ್ ಟೆಸ್ಟ್ಗಳಲ್ಲಿ ಮತ್ತು ಮಧ್ಯ ವಾರ್ಷಿಕ ಪರೀಕ್ಷೆಯಲ್ಲಿ, ವಾರ್ಷಿಕ ಪರೀಕ್ಷೆಯಲ್ಲಿ ಒಂಥರ ಇವಳು ಫೋಕಸ್ಡ್ ಇದ್ಲು. ಈ ಇದು ಮಾಡ್ಬೇಕಂದ್ರೆ ಮಾಡ್ಬೇಕು. ಅವಳು ಟೆಸ್ಟ್ ನಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಬರ್ಲಿಲ್ಲ ಅಂದ್ರೆ ಬಂದ್ಬಿಡ್ತಿದ್ಲು ಟೀಚರ್ಸ್ ಹತ್ರ. ಇದೊಂದ ಈ ಅವ- ಅವಳ ಈ ಒಂದು ಗುಣ ನೋಡಿ ನನಗೆ ಅವಾಗ್ಲೇ ಅನ್ಸಿತ್ತು, ಇವಳು ಸ್ಟೇಟಿಗೆ ರ್ಯಾಂಕ್ ತಂದೇ ತರ್ತಾಳ ಅಂತ ಹೇಳಿ. ಮತ್ ನನ್ನ ಇಚ್ಛೆ ಏನಿತ್ತು, ಮೊದಲೇ ಮೂರ್ ರ್ಯಾಂಕ್ ನಲ್ಲೇ ಬರ್ಬೇಕಂತ ಆ ಇಚ್ಛೆ ಇವತ್ತು ಇವಳು ಆ, ಈಡೇರಿಸಿದ್ದಾಳೆ. ಹೀಗಾಗಿ ಅವಳಿ ಅವಳಿಗೆ ಮತ್ತು ಅವರ ಪಾಲಕರಿಗೆ ನಾನು ಅನಂತ ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಆ, ಇದೆಲ್ಲ ಒಂದು ಟೀಮ್ ವರ್ಕ್. ನಮ್ಮ ಆಡಳಿತ ಮಂಡಳಿಯ ಈ- ಇವ ಆ ಆಡಳಿತ ಮಂಡಳಿಯವರು ನಮ್ಮ ಆ, ಯ- ಉ- ಮಹಾವಿದ್ಯಾಲಯದ ಏಳಿಗೆಯನ್ನೇ ಉ- ಉದ್ದೇಶ ಅಂತ ಇಟ್ಕೊಂಡಿರ್ತಾರೆ. ಮತ್ತು ನಮ್ಮ ಶಿಕ್ಷಕ ಮತ್ತು ಶಿಕ್ಷಕೇತರ ವೃಂದ ಈ ಇವರು ಯಾವತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳ ಏಳಿಗಾಗಿ ಶ್ರಮಿಸುತ್ತಾರೆ ಶ್ರಮಿಸುತ್ತಾರೆ ಮತ್ತು ಅವರು ಯಾವತ್ತು ಈ ಮಕ್ಕಳಿಗೆ ಏನ್ ಮಾಡ್ಬೇಕು, ರ್ಯಾಂಕ್ ಬರ್ಬೇಕಾದ್ರೆ ಹೇಗ್ ಪರೀಕ್ಷೆ ಮಾಡ್ಬೇಕು, ಟೆಸ್ಟ್ ತಗೊಳ್ಳೋದು. ಮತ್ತೆ ನಾವು ಕೊನೆಗೆ ಎಲ್ಲ ಪೋರ್ಷನ್ ಮುಗಿದ್ಮೇಲೆ ಒಂದು ವರ್ಕ್ಶಾಪ್ ಇಟ್ಟಿದ್ವಿ, ಕ್ವಶನ್ ಪೇಪರ್ ಸಾಲ್ವ್ ಮಾಡೋದಂತ. ಒಂದು ಐದು ಕ್ವಶನ್ ಪೇಪರ್ಸ್ ಮಕ್ಕಳ ಹತ್ರ ಸಾಲ್ವ್ ಮಾಡಿಸಿ ರಿಸೋರ್ಸ್ ಪರ್ಸನ್ ಕರೆಸಿ ಅವರಿಗೆ ಒಳ್ಳೆ ಮಾರ್ಗದರ್ಶನನು ಕೊಟ್ವಿ. ಇದೆಲ್ಲ ಇದು ರ್ಯಾಂಕ್ ಬರ್ಲಿಕ್ಕೆ ಹೆಲ್ಪ್ ಆಯ್ತು ಅಂತ ಹೇಳಿ ನಾನು ಆ, ಊಹಿಸ್ತೇನೆ. ಆ, ಇದರ ಜೊತೆಗೆ ನಮ್ಮ deputy director Shri M M Kamble sir ಅವ್ರ ಸಪೋರ್ಟ್ ಇದೆ. ಅವರು ನಮ್ಮ ಕಾಲೇಜ್ ಬಗ್ಗೆ ಬಹಳ ಹೆಮ್ಮೆಯನ್ನು ವ್ಯಕ್ತಪಡಿಸುತ್ತಾರೆ. ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳುತ್ತಾ ಆ, ನಾನು ತ- ನಿಮಗೂ ಎಲ್ಲರೂ ಇಲ್ಲಿ ಬಂದು ನಮ್ಮದ ಆ, ಸಂದರ್ಶನ ತಗೊಂಡಿದ್ದಕ್ಕೆ ನಿಮಗೂ ಧನ್ಯವಾದಗಳು.
ಭಾಳ ಸಂತೋಷ ಆಗೈತಿ ನಮ್ಗೆ, ಭಾಳ ಸಂತೋಷ ಆಗೈತಿ. ಯಾಕಂದ್ರೆ ನಮ್ದು ಕನಸು ಐತ್ರಿ ಅದ. ಆಕಿ ಸ್ಟೇಟ್ಗೆ ಥರ್ಡ್, ಫಸ್ಟ್, ಸೆಕೆಂಡ್ ಅಥವಾ ಥರ್ಡ್ ಬರ್ಲಿ ಅಂತ ನಮ್ದು ಕನಸು ಐತ್ರಿ. ಮತ್ತೆ ಕಾಲೇಜ್ಗೆ ಟಾಪ್ ಟಾಪ್ ಮಾಡೋದ ನಮ್ದು ಸ್ಟಾರ್ಟಿಂಗ್ ದಿಂದ ಕನಸು ಐತ್ರಿ ಅದು.
ಮಗಳ ಎಸ್ ಎಲ್ ಸಿ ಚಲೋ ಮಾಡಿದ್ದು, ಪಿ ಯು ಸಿ ಚಲೋ ಮಾಡಿದ್ದು.
ಈಗ ನೆಕ್ಸ್ಟ್ ಏನ್ ಮಗಳ ಬಗ್ಗೆ ಏನ್ ಭವಿಷ್ಯ ಏನ್ ಕನಸು?
ಆಕಿ ಏನ್ ಡಿಸಿಷನ್ ತಗೋತಾಳಲ್ರಿ, ಅದ ಕರೆಕ್ಟ್ ಇರ್ತೈತ್ರಿ. ನಮ್ಗೆ ಅಷ್ಟ ಅ- ಅ- ಇದ್ರಾಗ ಐಡಿಯಾ ಇಲ್ರಿ.
ಐಡಿಯಾ ಇಲ್ಲ.
ಖರೆ ಆಕಿ ಎಲ್ಲಾ ಎಜು- ಇದ ಮಾಡಿ ಸ್ಟಡಿ ಮಾಡಿ ಆಕಿ ಇದ ತಗೋತಾಳ್ರಿ.
ಸೊ ಅವಳೇನ್ ಡಿಸಿಷನ್ ತಗೋತಾಳ ಅದಕ್ಕೆ ನಿಮ್ದು
ಹಾ, ನಮ್ಗೆ ನಾವು ಸಪೋರ್ಟ್ ಮಾಡ್ತೇವ್ರಿ ಸರ್.
ಸಪೋರ್ಟ್
ಹೌದ್ರಿ.
ಮನೆಯಲ್ಲಿ ಎಷ್ಟು ಗಂಟೆಗೆ ಓದ್ತಿದ್ರು ಮನೆಯಲ್ಲಿ?
ಅಕ್ಕಿ ದಿವಸ್ ರಾತ್ರ ಒಂದ್ ಮಾಡ್ತಿದ್ದಳ.
ಓದ್ತಿದ್ವಿ.
ಯಾವ್ದ್ರಿ?
ಯಾವಾಗ ಮಗಳು ಬೈದ್ರೆ ಮೊಬೈಲ್ ಬೇಡ ಅಂತ ಮೊಬೈಲ್
ಮೊಬೈಲ್ ಬಿಡ್ರಿ ಅನ್ನೋದ ಪರಿಸ್ಥಿತಿ ಬಂದಿಲ್ರಿ. ಆಕಿಗ ಸ್ಟಡಿ ಮಾಡೋದ್ ಬಿಡ್ ಅಂತ ಪರಿಸ್ಥಿತಿ ಬಂದಿತ್ರಿ ನಮ್ಗೆ.
ಹಾ
ಹಾ, ಅಷ್ಟ ಓದ್ತಿತ್ರಿ ಆಕಿ. ಟೆಂತ್ ಗೆ ಇವ್ರ ಪಪ್ಪಾ ಬೈತಿದ್ರಿ ರೀ, ಈಗ ಲೇಟ್ ಆಗೈತಿ ಮಕ್ಕೋ ಮಲ್ಕೋ ಅಂತ ಬರಿ ಬೈತಿದ್ರಿ ಅವ್ರು.
ಹಾ
ನಾವ್ ಲೈಟ್ ಬಂದ್ ಮಾಡಿ ಆಕಿ ಸ್ಟಡಿ ಹಿಂಗ್ ಬ್ಲಾಂಕೆಟ್ ಮ್ಯಾಲೆ ಮಾಡಿ ಮೊಬೈಲ್ ಟಾರ್ಚ್ ಆನ್ ಮಾಡಿ ಆಕಿ ಸ್ಟಡಿ ಮಾಡ್ತಿದ್ರ ಟೆಂತ್ ಒಳಗ್.
ಯಾವಾಗ ಟೆಂತ್ ಓದ್ತೇವೆ
ಮತ್ತೆ ಈಗನು ಸರ್ ನಾಕ್ ಮಾರ್ನಿಂಗ್ ನಾಕ್ ತನಕ ರೀ.
ಬೆಳಗ್ಗೆ ನಾಲ್ಕು ಗಂಟೆ ಮಟ್ಟ ಓದ್ತಿದ್ವಿ.
ಹಾ ಹಾ
ಎಷ್ಟು ಅವರ್ ನಿದ್ದೆ ಮಾಡ್ತಿದ್ರು?
ಒಂದ್ ನಾಕ್ ನಾಕ್ ತಾಸ್ ಅಷ್ಟೇ ರೀ ಸರ್.
ಎಕ್ಸಾಮ್ ಟೈಮ್ ಎಕ್ಸಾಮ್ ಟೈಮ್ ಸೊ ಇವಾಗ ಖುಷಿ ಆಗ್ತಾ ಇದೆ.
ಹಾ ಹಾ ಎಕ್ಸಾಮ್. ಭಾಳ್ ಭಾಳ್ ಸರ್ ಖುಷಿ. ಎಲ್ಲಾ ಕಷ್ಟದ ಫಳ ಸಿಕ್ತ್ರಿ ನಮ್ಗೆ.
ಏನಾದ್ರು
ಮತ್ತ ದೇವ್ರು ಅದಾರ್ರಿ ಅಂತ, ದೇವ್ರ ಅದಾರ್ರಿ.
ನಿಮ್ಗೆ ಎಷ್ಟು
ದೇವರ
ಈಗ ಪ್ರೂಫ್ ಆತ್ರಿ ಸರ್ ನಮ್ಗೆ.
ಇಬ್ಬರು ಮಕ್ಳು ಎಷ್ಟು?
ಇಬ್ರು ಅದಾರ್ರಿ. ಹ್ಮ್ ಆ, ಮಗ ಅದಾನ್ರಿ.
ಇನ್ನೊಬ್ರು ಹುಡುಗ?
ಹ್ಮ್ ಅವ್ರು ದೊಡ್ಡ್ರಿ, ದೊಡ್ಡ. ಹಾ,
ಅವ್ರೇನ್ ಮಾಡ್ತಾರೆ?
ಈಗ ಬಿ ಕಾಮ್ ಆಗೇತ್ರಿ ಅವ್ರು. ಹ್ಮ್
ಸೊ ಮಗಳ ಹೆಸರು ತೊಗೊಂಬಂದ್ವಿ.
ಹೌದ್ರಿ ಸರ್.
ಮಗಳ ಹೆಸರು ತೊಗೊಂಬಂದ್ವಿ.
ಹೌದ್ರಿ.
ಎಸ್
ಆಕಿ ಮೇಲೆ ನಮ್ಗೆ ಕಾನ್ಫಿಡೆನ್ಸ್ ಇತ್ರಿ ಫುಲ್. ಆಕಿ ಸ್ಟಡಿ ಮಾಡೋದ್ ನೋಡಿ ನನ್ಗೆ ಫುಲ್ ಕಾನ್ಫಿಡೆನ್ಸ್ ಇತ್ರಿ. ಆಕಿ ಫಸ್ಟ್ ಬರೋದ ಚಾನ್ಸ್ ಇತ್ರಿ. ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಕಾನ್ಫಿಡೆನ್ಸ್ ಇತ್ರಿ ಸರ್.
ತಮ್ಮ ಹೆಸರು?
ಸಂಗೀತಾ ಹೇಮಂತ್ ಪಾಟೀಲ್.
ಎಷ್ಟು ನಿರೀಕ್ಷೆ ಇಟ್ಕೊಂಡಿದ್ರಿ ಮಗಳ ಬಗ್ಗೆ?
ಹಾ, ಮೊದ್ಲಿಂದ ಇದ್ದ ಅವ್ರು ಬರ್ತಿದ್ದ ಒಂದು ಕಾನ್ಫಿಡೆನ್ಸ್ ಇತ್ತು.
ನೀವು ಓದಿದ್ದೇನ್ ಸರ? ನಿಮ್ಮ ನಿಮ್ಮ ಫ್ಯಾಮಿಲಿ ಫಸ್ಟ್ ಏನ್ ಸರ್?
ಆ, ನಮ್ಮ ಮನೆಯೊಳಗೆ ಫಸ್ಟ್ ರೀ.
ಸ್ವಲ್ಪ ಸ್ವಲ್ಪ ವೇಟ್ ಮಾಡಿ, ನಮ್ಮ ಡೆಪ್ಯೂಟಿ ಡೈರೆಕ್ಟರ್.
ಸರ್, ಈಗ ಮಗಳಿಗೆ ಯಾವ ರೀತಿ ನೀವು ಸಪೋರ್ಟ್ ಮಾಡ್ತಾ ಇದ್ರಿ?
ನಾನು ಸಪೋರ್ಟ್ ಮಾಡ್ತೀನಿ. ಅವರು ಅವರು ಭಾಳ ಸಪೋರ್ಟ್ ಮಾಡ್ತಾರೆ ಅವ್ರ ಬಗ್ಗೆ.
ಸೊ ನೆಕ್ಸ್ಟ್
ನಾನು electrical workshop, motor winding sir.
So ಮಗಳ ಮುಂದೆ ಏನು ಓದ್ತಂತ ಸಪೋರ್ಟ್ ಮಾಡ್ತೀರಿ?
ಮಾಡ್ತೀನಿ.
ಭವಿಷ್ಯ, ಮಗಳ ಭವಿಷ್ಯದ ಬಗ್ಗೆ ಕನಸು ಕಟ್ಕೊಂಡಿದ್ರಿ.
ಹಾಂ.
ಏನ್ ಕಟ್ಕೊಂಡಿದ್ರಿ?
ಅವ್ರ ಜೊತೆ ಇದು ಮಾಡಿ.
ಅವೇನ್ ಅವೇನ್ ಓದ್ತಾವ ಸಪೋರ್ಟ್ ಮಾಡ್ತೀರಿ?
ಹಾಂ, ನಾ ಸಪೋರ್ಟ್ ಮಾಡ್ತೀನಿ ರೀ.
ಸರ್, ಓದ್ಸೋಕ್ ಏನಾರ ಆರ್ಥಿಕ ಸಂಕಷ್ಟದಾಗಿತ್ತ?
ಆರ್ಥಿಕ ನಾ ಲೋನ್ ತಗೊಂಡಿವಿ ಮನೆ ಮೇಲೆ.
ಇವ್ರು
ಹಾಂ ಹಾಂ ಮಾರ್ಟ್ಗೇಜ್ ಲೋನ್ ತಗೊಂಡಿವಿ.
ಎಷ್ಟು ಲೋನ್ ತಗೊಂಡ್ರಿ?
ಈಗ ಈಗ ಸದ್ಯ ಒಂದೂವರೆ ಲಕ್ಷದ. ಈಗ ಇವ್ರಿಗೆ ಪುನಃ ಕೋಚಿಂಗ್ಗೆ ಹಾಂ ಹಾಂ ಇವತ್ತು ಮುಂಜಾನೆ ಬಂದಿದೆ.
ಕೋಚಿಂಗ್. ಅದು ಸಾರ್ಥಕ ಅಂತ ಅನ್ಸ್ತಾ ಸರ್?
ಹಾಂ ಸರ್.
ಎಲ್ಲೈತ್ರಿ ನಿಮ್ದು ಮೋಟಿಂಗ್ ಮೋಟರ್ ವೆಲ್ಡಿಂಗ್?
ನಮ್ಮ ತಿಳುಪಡಿ ಕವಳೆ ಬಿಲ್ಡಿಂಗ್.
ಓಕೆ ಸರ್.
ಕೆಲಸ ಮಾಡ್ತಾರೆ.
ಜಾಸ್ತಿ ಬರ್ತಾವ ಹೆಂಗ್ ವರ್ಕ್ ಜಾಸ್ತಿ?
ಪಂಪಿನ ವರ್ಕ್, ನೀರಿನ ಪಂಪ್.
ಪಂಪಿನ ಸುಟ್ಟಿದ ಮೋಟ್ರ್
ಹಾಂ, ನೀರು.
ಕಷ್ಟದ ಐತಿ.
ಅಂದ್ರೆ ಬ- ಬಹಳ ಕಷ್ಟದಿಂದ ಓದಿಸಿದೆ.
ಕಷ್ಟದಿಂದ ಕಷ್ಟದಿಂದ.
ಆ ಕಷ್ಟಕ್ಕೆ ಇವತ್ತು ಫಲ ಸಿಕ್ಕಿದೆ.
ಫಲ ಸಿಕ್ಕ ಫಲ ಸಿಕ್ಕ.
ಹಾ.